ಇಲ್ಲಿ ಭಾಷೆ ಕಲಿಯೋದು ಎಷ್ಟು ನೀವು ಹಂಗೆ ಕನ್ನಡ ನಾಡಲ್ಲಿ ನಿಂತು ಕನ್ನಡ ನಾಡಲ್ಲಿ ಕೆಲಸ ಮಾಡಬೇಕಾದ್ರೆ ಇಲ್ಲಿ ಭಾಷೆಯನ್ನು ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರಿಂದ ಹಿಡಿದು ತುಂಬಾ ಚೆನ್ನಾಗಿ ಎಲ್ಲಾ ವಿಷಯನೂ ಹೇಳಿದ್ರು ಅಂಡ್ ಇನ್ನೊಂದು ಹೇಳಿದ್ರು ಅವರು ಬರೀ ಏನೋ ಎಲೆಗಳಾಗಿ ಉಳ್ಕೋಬಿಟ್ಟಿದ್ದು ನೀವೆಲ್ಲ ಹಣ್ಣು ಬಿಡೋ ಗಿಡಗಳಾಗಬೇಕು ಮರಗಳಾಗಬೇಕು ಅಂತ ಹೇಳಿ ಖಂಡಿತ ಸರ್ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಡೆಫಿನೆಟ್ಲಿ ಖಂಡಿತ ಕನ್ನಡದ ಹಣ್ಣುಗಳನ್ನು ಬಿಡುವಂತ ಗಿಡಗಳಾಗಿ ಮರಗಳಾಗಿನೇ ಖಂಡಿತ ಬೆಳಿತೀವಿ ಯಾಕಂದ್ರೆ ಅಷ್ಟು ಹೇಳೋದು ಅಂದ್ರೆ ಈಗ ಸುಮ್ಮನೆ ಏನಕ್ಕಾದ್ರೂ ಹುಡುಕ್ಬೇಕು ಅಂದ್ರೆ ಎಲ್ಲದಕ್ಕೂ ನಮ್ಮಲ್ಲೇ ವಿಷಯಗಳು ಎಷ್ಟು ಸಿಗ್ತವೆ ಅಂತ ಈಗ ನಾವು ಬಂದಾಗ ಹಚ್ಚೇವು ಕನ್ನಡದ ದೀಪ ಹಾಡ್ ಹಾಕಿದ್ರಲ್ಲ ಅದು ಎಷ್ಟೊಂದ್ ಕಡೆ ಹಾಕ್ತಾ ಇರ್ತಾವಲ್ಲ ಅದನ್ನ ಕೇಳಕ್ಕೆ ಯಾವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಓದ್ಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಥವಾ ಅದನ್ನ ನರೇಟ್ ಮಾಡಿದಾಗ ಎಷ್ಟು ಟಿಕ್ ಕೊಡುತ್ತೆ ಹಚ್ಚೇವು ಕನ್ನಡದ ದೀಪ ಕರುನಾಡ ದೀಪ ಸಿರಿ ಸಿರಿ ನುರಿಯ ದೀಪ ಹೊಲವೆತ್ತಿ ತೋರುವ ದೀಪ ಹಚ್ಚೇವು ಕನ್ನಡದ ದೀಪ ಬಹುದಿನಗಳಿಂದ ಮೈಮರ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು ನರನಾ ನರನರವನೆಲ್ಲ ಹುರಿಮಣಿಸಿ ಹೊಸದು ಹಚ್ಚೇವು ಕನ್ನಡದ ದೀಪ ಅಂತ ಎಷ್ಟು ಚೆನ್ನಾಗಿ ಅನ್ಸುತ್ತೆ ನನ್ ಮೊನ್ನೆ ಹೇಳ್ತಾ ಇದ್ದಾರೆ ಯಾರೋ ನನಗೆ ಸ್ವಲ್ಪ ಡಿಪ್ರೆಷನ್ ಇದೀನಿ ಅದು ಇದು ಅಂತ ಏನು ಬೇಡ ಒಂದ್ಸರಿ ಒಂಚೂರಿ ತಿರ್ಗಿ ಹಾಕಿದ್ರೆ ನಮ್ಮಲ್ಲ ಎಷ್ಟೊಂದು ಸಿಗುತ್ತೆ ಅಂತ ಮಂಕುತಿಮ್ಮನ ಕಗ್ಗ ಅದ್ರಲ್ಲಿ ಡಿ ವಿಜಿಯವ್ರದು ಜಟ್ಟಿ ಕಾಳಗದಿ ಗೆಲ್ಲದೊಡೆ ಅವನ ಪಟ್ಟು ಸಾಮುಗಳೆಲ್ಲ ವಿಫಲವೆಂದರೆ ಮುಟ್ಟಿ ನೋಡವನ ಮೈ ಕಬ್ಬಿಣದ ಗಟ್ಟಿ ಗಟ್ಟಿತನ ಗರಡಿಪನ ಮಂಕುತಿಮ್ಮ ಅಂತ ಎಷ್ಟು ಚೆನ್ನಾಗಿದೆ ಅಂದ್ರೆ ನೀವು ಏನಾದ್ರು ಸೋತ ತಕ್ಷಣ ನೀನು ನೀನೆಲ್ಲ ಕಳ್ಕೊಂಡಿದ್ದೀಯ ಕಳ್ಕೊಂಡಿದ್ಯಾ ಅಂತಲ್ಲ ಬಟ್ ನೀನ್ ಹಾಕಿರೋ ಎಫರ್ಟ್ಸ್ಗೆ ಅದೊಂದು ಗಟ್ಟಿತನ ಇರುತ್ತಲ್ಲ ಸೊ ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಆಗ್ತಾ ಹೋದ್ರೆ ಅದೊಂದು ಗಟ್ಟಿತನ ನಮ್ಮಲ್ಲಿ ಇದ್ದೇ ಇರುತ್ತೆ ಅಷ್ಟು ನಾವು ಹಾಕಿರೋ ಎಫರ್ಟ್ಗೆ ಸೊ ಸುಮ್ಮನೆ ನಾವು ಮೋಟಿವೇಟ್ ಮಾಡ್ಕೋಬೇಕು ಅಂದ್ರು ಎಷ್ಟೊಂದು ವಿಷಯಕ್ಕೆ ಡಿಸ್ಟರ್ಬ್ ಆಗ್ತಾ ಇರ್ತೀವಿ ಇನ್ನೊಂದು ಇನ್ನೊಂದು ಕಚುಲಿ ನಾನು ಅದನ್ನ ನೋಟ್ ಮಾಡ್ಕೊಂಡಿದ್ದೆ ಬಹಳ ಚೆನ್ನಾಗಿದೆ ಅಂದ್ರೆ ಯೂಶಲಿ ಅಂದ್ರೆ ತುಂಬಾ ವಿಷಯಗಳನ್ನ ನಾನು ನನಗೆ ಓದ್ತಾ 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 ಕೆಲವೊಂದು ನನಗೆ ಅಡಾಪ್ಟ್ ಮಾಡ್ಕೊಳಕ್ಕೆ ಇನ್ಸ್ಪೈರ್ ಮಾಡ್ಕೊಳಕ್ಕೆಲ್ಲ ಮಾಡ್ತಾ ಇರ್ತೀನಿ ಅದ್ರ ಕಗ್ಗ ಇನ್ನೊಂದು ಬಹಳ ಇಷ್ಟ ನನಗೆ ಈ ಹೊರಯೋಗನ ಪ್ರಾಕ್ಟೀಸ್ ಮಾಡಬೇಕು ಅಂತ ಎರಡು ಕೋಣೆಗಳ ಮಾಡು ನೀ ಮನದಾಲಯದಿ ಹೊರ ಕೋಣೆಯಲ್ಲಿ ಲೋಗ ನಾಡು ವಿರಮಿಸೊಬ್ಬನೇ ಮೌನ ದೊಡಮನೆಯ ಶಾಂತಿಯಲ್ಲಿ ವರಯೋಗ ಸೂತ್ರವಿದು ಮಂಕುತಿಮ್ಮ ಅಂತ ಎಷ್ಟು ಚೆನ್ನಾಗಿ ವಿಷಯಗಳಿದೆ ವಚನಗಳು ಹೋಗ್ಬೋದು ಕಗ್ಗಕ್ಕೆ ಹೋಗ್ಬೋದು ಕೀರ್ತನೆಗಳು ಹೋಗ್ಬೋದು ಬಹಳ ಚೆನ್ನಾಗಿ ಕನ್ನಡನ ಸಂಭ್ರಮಿಸ್ಬೋದು ಅಷ್ಟು ದೊಡ್ಡದಿದೆ ಕನ್ನಡದ ವ್ಯಾಪ್ತಿ ನಮಗೆ ಅಂದ್ರೆ ಭಾಷೆಯ ಬೆಳವಣಿಗೆಯಲ್ಲಿ ಕನ್ನಡ ನಾಟಕ ಕನ್ನಡ ಸಾಹಿತ್ಯ ಕನ್ನಡ ಜನಪದ ಕನ್ನಡ ಸಿನಿಮಾ ಎಲ್ಲರ ಎಲ್ಲದರ ಸೆಲೆಬ್ರೇಷನ್ ಯಾವಾಗ್ಲೂ ತುಂಬಾ ಇಂಪಾರ್ಟೆಂಟು ಅದನ್ನ ನಿರಂತರವಾಗಿ ಮಾಡ್ತಾ ಇರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ನಿರಂತರವಾಗಿ ರಾಜ್ಯೋತ್ಸವ ನಡೀತಾ ಇರಲಿ ಡೆಫಿನೆಟ್ಲಿ ಇವಾಗ ಈಗ ಬೇರೆ ಭಾಷೆಗಳಲ್ಲಿ ಇಲ್ಲಿ ಸಿನಿಮಾಗಳು ಬರಬೇಕಾದ್ರೆ ಕನ್ನಡಕ್ಕೆ ಡಬ್ ಮಾಡಿ ಸಿನಿಮಾಗಳನ್ನ ತರ್ತಾ ಇದ್ದೀವಿ ಕನ್ನಡ ವರ್ಷಗಳೇ ಕೂಡ ರಿಲೀಸ್ ಆಗ್ತಾ ಇದೆ ನನ್ನ ಜೀಬ್ರಾ ಸಿನಿಮಾ ಕೂಡ ಇಪ್ಪತ್ತೆರಡಕ್ಕೆ ಕನ್ನಡದಲ್ಲೂ ರಿಲೀಸ್ ಆಗ್ತಾ ಇದೆ ತುಂಬ ಚೆನ್ನಾಗಿ ಕನ್ನಡಕ್ಕೆ ಮಾಡಿದ್ದೀವಿ ಸೊ ನೀವು ಕನ್ನಡದಲ್ಲೇ ಆ ಸಿನಿಮಾಗಳನ್ನು ನೋಡಬಹುದು ಎಸ್ ನಿರಂತರವಾಗಿ ಕನ್ನಡ ಕನ್ನಡ ಧರ್ಮನ ಮೆರೆಯೋಣ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಮಚ್ ಕಾರ್ಯಕ್ರಮ ತೆರಳಿದ್ದಕ್ಕೆ ಪ್ರದೀಪ್ ಅವ್ರಿಗೆ ಮತ್ತೆ ಇಡೀ ತಂಡಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಯಾವ ನಿಯತ್ತ ನೂರು ರೂಪಾಯಿ ದುಡಿತಾನೋ ಅವನೇ ಕಿಂಗ್ ಯಾರು ಯಾರನ್ನ ಕೇಳಕ್ ನೋಡಬಾರದು ನಾನು ಇಂಗ್ಲಿಷ್ ಅಲ್ಲಿ ಬರುವ ಕನ್ನಡದಲ್ಲಿ ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಎಐ ನ್ಯೂಸ್ ಕನ್ನಡ ವರದಿ ನಮ್ಮದು ನಿರ್ಧಾರ ನಿಮ್ಮದು